ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಮಹದೇಶ್ವರ ಸ್ವಾಮಿ ದೇವರನ್ನ ಮರ ಬಿದ್ದ ದೇವರು ಅಂತ ಕೆಲವರು ಆರಾಧಿಸುತ್ತಾರೆ. ಏಕೆಂದರೆ ಅವರ ಮನೆತನದ ಹಿರಿಯರಿಗೆ ಮಹದೇಶ್ವರ ಮಾಡಿದ ಪವಾಡಗಳಿಂದ. ಹಿಂದೆ ಒಂದು ಮನೆತನದಲ್ಲಿ ಬೊಮ್ಮೇಗೌಡರು ಎಂಬ ಮನೆತನವಿತ್ತು. ಅವರ ಮನೆಯಲ್ಲಿ ತುಂಬು ಕುಟುಂಬದಿಂದ ಕೂಡಿದ 40ರಿಂದ 50 ಸದಸ್ಯರಿದ್ದರು. ಮನೆಯಲ್ಲಿ ಅಡುಗೆ ಮಾಡಿ ಮಡಗಿದರೆ ಕೇವಲ ಊಟ ಬಡಿಸುವಷ್ಟರಲ್ಲಿ ಅಡುಗೆ ಮಾಡಿದ ಪಾತ್ರೆಯಲ್ಲಿ ಇರುವ ಆಹಾರವೆಲ್ಲ ಹಮಾದಿ ಆಗ್ಬಿಡ್ತಾ ಇತ್ತು. ಹಳ್ಳಿ ಭಾಷೆಯಲ್ಲಿ ಹಮಾದಿ ಅಂದ್ರೆ ಹಾಳಾಗ್ಬಿಡ್ತಾ ಇತ್ತಂತೆ. ಆಗ ಸುಮಾರು ಎಲ್ಲಾ ಕಡೆ ಹೋಗಿ ಶಾಸ್ತ್ರ ಕೇಳಿದರೆ ಏನೂ ಪ್ರಯೋಜನ ಆಗಲಿಲ್ಲವಂತೆ. ಕಡೆಯದಾಗಿ ಮಲೆ ಮಹದೇಶ್ವರರಿಗೆ ಮೊರೆ ಬಿದ್ದ ಮೇಲೆ, ಅಂದರೆ ಶರಣಾದ ಮೇಲೆ ಅಡುಗೆ ನಾವು ಮಾಡಿದ ಹಾಗೇನೇ ಇರುತ್ತಿತ್ತಂತೆ. ಆಗಿನಿಂದ ಮಹದೇಶ್ವರ ಸ್ವಾಮಿಯವರನ್ನ ಮರ ಬಿದ್ದ ದೇವರು ಎಂದು ಆರಾಧಿಸುತ್ತಾ ಬಂದಿದ್ದಾರೆ ಆ ಮನೆತನದವರು. ಇದು ಒಂದು ಉದಾಹರಣೆ ಅಷ್ಟೇ, ಇಂತಹ ನೂರಾರು ನಡೆದಿರೋ ಘಟನೆಗಳು ಇವೆ. ಮುಂದಿನ ವಿಡಿಯೋಗಳಲ್ಲಿ ತಿಳಿಯೋಣ. ನಮಸ್ಕಾರ, ಮಹದೇಶ್ವರ ದೇವರಿಗೆ ಶರಣು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.